ಕೊಂಡ್ರೆ ಇಡೀ ನಮ್ಮ ಬದುಕಿನ ಸುಂದರವಾದ ಜೀವನವನ್ನ ಕಳೆದ ಹಾಗೆ ಆಗುತ್ತೆ ಅನ್ನುವ ಭಾವನೆಯಲ್ಲಿ ನಶ್ವರವಾದ ಕಾಯಕ ದೇಹ ಇದು. ಶಾಶ್ವತದ ವ್ಯವಸ್ಥೆ ಅಡಿಗೆ ಯೋಚನೆ ಮಾಡಬೇಕು ಅಂದ್ರೆ ಇರೋದು ಒಂದೇನೆ, ಭಗವಂತನ ಸಾನ್ನಿಧ್ಯ. ತುಂಬಾ ಒಳ್ಳೆಯ ಕೆಲಸಗಳನ್ನ, ಸತ್ಕರ್ಮಗಳನ್ನ ಈ ಸಮಿತಿ ಮಾಡ್ತಾ ಇದೆ. ಮುಂದೊಂದು ದಿನದಲ್ಲಿ ಬಡ ಮಕ್ಕಳಿಗೆ ಅನುಕೂಲವಾಗುವ ಹಾಗೆ, ಉಚಿತವಾಗಿ ವೈದ್ಯಕೀಯವಾಗಿ ಸಹಾಯ ಮಾಡುವ ಹಾಗೆ, ಮಿಕ್ಕ ಜನತೆಗೆ ಅನುಕೂಲವಾಗುವ ಹಾಗೆ ಇಲ್ಲಿ ನಿರ್ಮಾಣಗಳನ್ನ, ಸಭಾಭವನವನ್ನ, ವಾಯುವಿಹಾರದ ಪಥವನ್ನ ಯೋಚನೆ ಮಾಡಿದೆ. ಹಾಗಾಗಿ ನಿಮ್ಮ ಒಂದು ಸೇವೆ ಇಡೀ ಸಾಗರದ ಜನಸ್ತೋಮಕ್ಕೆ ಸಿಗುವಂತಾಗ್ತದೆ.
ಮಮ್ಮಿ, ತುಂಬಾ ಸೆಕೆ. ಸ್ವೆಟರ್ ಇಟ್ಕೋ, ಸಾಕಾಯ್ತು.
ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಜೊತೆ ಇದ್ದು ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಜನರಲ್ಲಿ ಈ.